ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಮ್ಮ ಮನೆಯ ಗಾರ್ಡನ್ ಟೂರ್ ಮಾಡ್ತಾ ಇದ್ದೀನಿ. ಕೆಲವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀರಿ, ನಿಮ್ಮ ಮನೆಯ ಮನೆಯಲ್ಲಿ ನೆಟ್ಟಿರುವಂತಹ ಗಿಡಗಳ ಗಾರ್ಡನ್ ಟೂರ್ ಮಾಡಿ ಅಂತ ಕೇಳಿದ್ರಿ. ಅದಕ್ಕೂ ಮೊದಲು ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಒಂದು ಹದಿನೈದರಿಂದ ಇಪ್ಪತ್ತು ಜಾತಿಯ ದಾಸವಾಳ ಗಿಡಗಳನ್ನು ನೆಟ್ಟಿದ್ದೀನಿ. ಕೆಲವು ಹೂ ಬಿಟ್ಟಿದೆ, ಕೆಲವುದು ಹೂ ಬಿಟ್ಟಿಲ್ಲ. ಅದ್ರ ಜೊತೆಗೆ ಜಾಜಿ, ಮಲ್ಲಿಗೆ, ಹಾಗೆ ಕರಿಬೇವು, ಇನ್ನೂ ಅನೇಕ ಗಿಡಗಳನ್ನು, ಹೂವಿನ ಗಿಡಗಳನ್ನು ನಾನು ನೆಟ್ಟಿದ್ದೀನಿ. ಈ ಥರ ಹೂವಿನ ಗಿಡಗಳನ್ನು ನಾವು ಬೆಳೆಸೋದ್ರಿಂದ, ಪಾಟಲ್ಲಿ ಅಥವಾ ನೆಲದಲ್ಲಿಯೇ ಬೆಳೆಸೋದ್ರಿಂದನೂ ನಮ್ಮ ದಿ ಮನೆಯ ದಿನ ಪೂಜೆಗೂ ಸಹ, ದೇವರ ಪೂಜೆಗೂ ಸಹ ಬೇಕಾದಷ್ಟು ಹೂಗಳು ಸಿಗುತ್ತೆ. ಹಾಗೆ ನಮ್ಮ ಮನೆ ಮುಂದೆ ತುಂಬ ಹಸಿರು ಹಸಿರಾಗಿ ನೋಡಲಿಕ್ಕೆ ತುಂಬ ಖುಷಿಯಾಗಿರುತ್ತೆ. ನಮಗೆ ಬೇಕಾದಷ್ಟು ಆಮ್ಲಜನಕನೂ ಸಹ ಸಿಗುತ್ತೆ. ನಿಮಗೆ ಮನೆಯ ಅಂಗಳದಲ್ಲಿ ಜಾಗ ಏನಾದರೂ ಇಲ್ಲದೇ ಇದ್ದರೆ ನೀವು ಮನೆ ಟೆರೆಸ್ ಮೇಲೆ ಅಥವಾ ನಿಮ್ಮ ಮನೆ ಮುಂದುಗಡೆ ಪಾಟಲ್ಲೇ ಒಂದು ನಾಲ್ಕೈದು ಜಾತಿಯ ಹೂವಿನ ಗಿಡಗಳನ್ನು ನೀವು ನೆಡಿ. ನಾನು ಎಲ್ಲ ಗಿಡಗಳಲ್ಲೂ ಹೂವು ಬಿಟ್ಟಿಲ್ಲ, ಒಂದೆರಡು ಗಿಡಗಳನ್ನು ಮಾತ್ರ ದಾಸವಾಳ ಹೂವು ಬಿಟ್ಟಿದೆ. ಹಾಗೆ ಅದ್ರ ಜೊತೆಗೆ ಮಲ್ಲಿಗೆನೂ ಸಹ ನೆಟ್ಟಿದ್ದೀನಿ ನಾನು. ನನಗೆ ಮೊದಲಿಂದನೂ ಸಹ ಹೂವಿನ ಗಿಡಗಳನ್ನು ಬೆಳೆಸೋದ್ರಂದರೆ ತುಂಬಾ ಖುಷಿ. ನೋಡಿ, ಇದಿಷ್ಟು ಹೂಗಳು ಸಹ ನಮ್ಮ ಮನೆಯ ಅಂಗಳದಲ್ಲಿ ಬಿಟ್ಟಿರುವಂತಹ, ಗಿಡದಲ್ಲಿ ಬಿಟ್ಟಿರುವಂತಹ ಹೂಗಳು. ಇದಕ್ಕೂ ಜಾಸ್ತಿನೇ ಹೂಗಳೆಲ್ಲ ಬಿಡುತ್ತೆ. ಹಬ್ಬಲಿಗೆ ಹಾಗೆ ದಾಸವಾಳಗಳು ಒಂದೆರಡು ಮೂರು ಜಾತಿ ದಾಸವಾಳಗಳು ಸಹ ಹೂ ಬಿಟ್ಟಿದೆ. ಇದು ನಿತ್ಯ ಪುಷ್ಪ, ಬಿಳಿ ಬಣ್ಣದ ನಿತ್ಯ ನಿತ್ಯ ಪುಷ್ಪದಲ್ಲಿ ಮಧ್ಯೆ ಕೆಂಪು ಚುಕ್ಕೆ ಇದೆ. ತುಂಬಾ ಚೆನ್ನಾಗಿ ತೋರುತ್ತೆ ಇದೆ ನೋಡಲಿಕ್ಕೆ. ಹಾಗೆ ಒಂದೆಲಗನ್ನು ಸಹ ನಾನು ನೆಟ್ಟಿದ್ದೀನಿ ಅದ್ರ ಜೊತೆಗೆ. ಇದು ಜಾಜಿ ಗಿಡ. ಹಾಗೆ ಕೆಲವು ಬಣ್ಣದ ಹೂವಿನ ಗಿಡಗಳು, ಹೆಸರು ಗೊತ್ತಿಲ್ಲ ನನಗೆ, ಅದೇನು ಹೆಸರು ಅಂತ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ಅದರ ಹೆಸರುಗಳನ್ನು ಹೇಳಿ, ಇದು ಯಾವ್ಯಾವ ಗಿಡ ಅಂತ ಅದರ ಗಿಡದ ಹೆಸರನ್ನು ನನಗೊಂದು ಸ್ವಲ್ಪ ತಿಳಿಸ್ಕೊಡಿ. ಹಾಗೆ ಈ ದಾಸವಾಳ ಜೊತೆಗೆ ನಾನು ಮಲ್ಲಿಗೆ ಸಹ ಹಾಕಿದ್ದೀನಿ. ಇದಕ್ಕೆ ಮಣ್ಣು ಸಹ ನಾನು ನಾನೇ ರೆಡಿ ಮಾಡ್ಕೊಂಡಿರ್ತೀನಿ, ಹೊರಗಡೆಯಿಂದ ಯಾವುದೋ ಮಣ್ಣನ್ನು ತಂದು ಹಾಕೋಲ್ಲ. ಕ ಗೊಬ್ಬರನೂ ಸಹ ನಾನು ತರಕಾರಿ ಸಿಪ್ಪೆಗಳು, ಟೀ ಪುಡಿ ಸೋಸಿರುವಂತಹ ಪುಡಿಯನ್ನು ಸಹ ನಾನು ಒಣಗಿಸಿ ಅದನ್ನು ಸಹ ಗಿಡದ ಬುಡಕ್ಕೆ ಹಾಕ್ತೀನಿ. ಹಾಗೆಯೇ ಸಹ ತರಕಾರಿ ಸಿಪ್ಪೆಗಳು, ಹಣ್ಣಿನ ಸಿಪ್ಪೆಗಳನ್ನು ಸಹ ನಾನು ಒಣಗಿಸಿ ಅದರದ್ದು ಗೊಬ್ಬರನೂ ಸಹ ಮಾಡಿ, ಗೊಬ್ಬರ ಅದನ್ನು ಒಣಗಿಸಿ ಸಹ ಡ್ರೈ ಮಾಡಿ ಹಾಕ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ಸಹ ಹಾಕೋದ್ರಿಂದ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ.
ಅದ್ರ ಜೊತೆಗೆ ಮಲ್ಲಿಗೆ ಸಹ ನೆಟ್ಟಿದ್ದೀನಿ. ಇದು ಸಹ ಇತ್ತೀಚೆಗಷ್ಟೇ ನೆಟ್ಟಿರೋದು, ಹೂವನ್ನು ಬಿಡ್ತಾ ಇಲ್ಲ. ಸ್ವಲ್ಪ ಹುಳ ಬಂದು ಎಲೆಗಳೆಲ್ಲ ಹೋಯಿತು, ಅದನ್ನೆಲ್ಲ ಕಟ್ ಮಾಡಿದ್ದೀನಿ. ಬಿಳಿ ಹುಳ ಬರ್ತಾಯಿತ್ತು ಎಲೆ ಅಡಿಭಾಗದಲ್ಲಿ, ಅದಕ್ಕೆ ನಾನು ಔಷಧಿನೂ ಸಹ ಹಾಕಿದ್ದೀನಿ. ನಿಮ್ ನೀಮ್ ಆಯಿಲ್ ಅದರದ್ದು ಸ್ಪ್ರೇ ಸಹ ಹಾಕಿದ್ದೀನಿ. ಮತ್ತು ಕರಿಬೇ ಕಹಿಬೇವಿನ ಸೊಪ್ಪಿನ ಪುಡಿನೂ ಸಹ ಇದಕ್ಕೆ ಹಾಕಿದ್ದೆ, ಆದರೂ ಸಹ ಕಡಿಮೆ ಆಗಿಲ್ಲ. ಅದ್ರ ಜೊತೆಗೆ ಒಂದೆಲಗನೂ ಸಹ ತುಂಬ ಚೆನ್ನಾಗಾಗಿದೆ. ತುಳಸಿ ಸಹ ತುಂಬ ಚೆನ್ನಾಗಿ ತುಂಬ ಗಿಡಗಳು ಆಗಿ ತುಂಬಾ ಎಲೆಗಳು ಬಿಟ್ಟಿದೆ ತುಳಸಿಯಲ್ಲೂ ಸಹ. ಹಾಗೆ ಇದು ನೆಲನೆಲ್ಲಿ ಗಿಡ ಅಂತ ಹೇಳಿ, ಇದು ನೆಲದಲ್ಲೇ ಬಿಡುವಂಥ ಸಣ್ಣ ಸಣ್ಣ ನೆಲ್ಲಿಕಾಯಿ. ಇದು ತಿನ್ಲಿಕ್ಕೆ ಬರಲ್ಲ, ಇದರಲ್ಲಿ ತುಂಬ ಔಷಧೀಯ ಗುಣ ಇದೆ. ಜಾಂಡೀಸ್ ಪೇಷಂಟಿಗೆ ಇದರ ಕಷಾಯನ ಮಾಡಿಕೊಡ್ತಾರೆ. ಅದರ ಮೆಥಡ್ ಹೇಗೆ ಅಂತ ನನಗೆ ಗೊತ್ತಿಲ್ಲ. ಅದು ಸಹ ತುಂಬ ಬಿಟ್ಟಿದೆ ನಮ್ಮ ಮನೆ ಅಂಗಳದಲ್ಲಿ. ಅದ್ರ ಜೊತೆಗೆ ನಾನು ಕೆಲವು ಹೂವಿನ ಗಿಡಗಳು, ರತ್ನಗಂಧಿ, ಇದ್ರದ್ದು ಸಹ ಹೆಸರು ನನಗೆ ಗೊತ್ತಿಲ್ಲ ಏನು ಅಂತ. ಇದು ರತ್ನಗಂಧಿ, ಇದು ಹೂವು ಬಿಟ್ಟಿದೆ. ತುಂಬ ದಿನದಿಂದ ರಿಕ್ವೆಸ್ಟ್ ಮಾಡ್ತಾನೆ ಇದ್ದರು ಒಬ್ಬರಂತೂ, ಗಾರ್ಡನ್ ಟೂರ್ ಮಾಡಿ ಟೂರ್ ಮಾಡಿ ಅಂತ. ಇದು ಉಪ್ಪಿನಕಾಯಿ ಶುಂಠಿ ಗಿಡ ಅದು. ಹಾಗೆ ಒಂದೆಲಗನದು ಸಿಕ್ಕಾಪಟ್ಟೆ ಆಗಿದೆ, ತುಂಬ ಇಡೀ ಅಂಗಳ ತುಂಬಾ ತುಂಬಾ ಹರಡ್ಕೊಂಡ್ಬಿಟ್ಟಿದೆ. ಇದರದ ತಂಬುಳಿ ಸಹ ಮಾಡಿದ್ದೀನಿ, ಆ ವಿಡಿಯೋನೂ ಸಹ ಶೇರ್ ಮಾಡಿದ್ದೀನಿ, ನೀವು ನೋಡಿ ಅದನ್ನು. ಹೀಗೆ ನಾವು ಮನೆ ಎದುರುಗಡೆ ಹಸಿರನ್ನ ಬೆಳೆಸೋದ್ರಿಂದ ತುಂಬ ಖುಷಿ ಅನಿಸುತ್ತೆ ಮನಸ್ಸಿಗೆ. ಹಾಗೆ ಯಥೇಚ್ಛವಾಗಿ ನಮಗೆ ಆಮ್ಲಜನಕನೂ ಸಿಗುತ್ತೆ. ನಾವೇ ನೆಟ್ಟು ಬೆಳೆಸಿರುವಂತಹ ಗಿಡದಲ್ಲಿ ಹೂ ಬಿಟ್ಟರೆ ನಮ್ಮ ಮನಸ್ಸಿಗೆ ಏನೋ ಒಂಥರ ಖುಷಿ. ಅದರೊಳಗೆ ನಮ್ಮ ಮನಸ್ಸಿಗೆ ಏನೇ ತುಂಬ ನೋವಾದರೂ ಸಹ ಈ ಥರ ಗಿಡದ ಜೊತೆಗೆ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ನಾವು ಕಾಲ ಕಳೆದ್ರೆ ಮನಸ್ಸಿಗೇನೋ ನೆಮ್ಮದಿ ಸಿಗುತ್ತೆ. ಮನುಷ್ಯರ ಜೊತೆ ಮಾತಾಡಲಿಕ್ಕಿಂತ ಗಿಡ ಮರಗಳ ಜೊತೆಗೆ ನಾವು ಟೈಮ್ ಸ್ಪೆಂಡ್ ಮಾಡಿದರೆ ನಮ್ಗೆ ತುಂಬ ಖುಷಿ ಕೊಡುತ್ತೆ. ಹಾಗೆಯೇ ಕರಿಬೇವಿನ ಸೊಪ್ಪಿನ ಗಿಡ, ದಾಸವಾಳ, ತುಂಬ ಗಿಡಗಳನ್ನು ಸಹ. ಇದು ನೋಡಿ ನಿತ್ಯ ಪುಷ್ಪ, ಇದು ಇನ್ನೊಂದು ಕಲರ್ ನಿತ್ಯ ಪುಷ್ಪ ಇದು. ತುಳಸಿ ಅಂತೂ ತುಂಬಾ ಇದೆ. ಅದ್ರ ಜೊತೆಗೆ ನಾನು ಇಲ್ಲಿ ತುಂಬೆ ಗಿಡ ಸಹ ಇದೆ. ಇದು ಸಹ ಔಷಧೀಯ ಗುಣವನ್ನು ಹೊಂದಿರುವಂತಹ ತುಂಬೆ ಸೊಪ್ಪಿನಿಂದ ಔಷಧೀಯ ಗುಣಗಳು ತುಂಬಾ ಇದೆ. ಅದು ಮಕ್ಕಳಿಗೆ ಶೀತ ನೆಗಡಿ ಆದಾಗ ಅದನ್ನು ಪೇಸ್ಟ್ ಮಾಡಿ ಹಣೆಗೆಲ್ಲ ಹಚ್ತಾರೆ ಬಿಸಿ ಮಾಡಿ. ಇದು ಕೆಸ್ಕಾರ, ಕಿಸ್ಕೂರು ಅಂತಲೂ ಹೇಳ್ತಾರೆ, ಇನ್ನು ಬೇರೆ ಹೆಸರು ನನಗೆ ಗೊತ್ತಿಲ್ಲ ಅದೇನು ಅಂತ. ಅದು ಸಹ ಚೆಂಡು ಚೆಂಡಾಗಿ ತುಂಬಾ ಬಿಟ್ಟಿದೆ. ಇದು ಕೇಸರಿ ಕಲರು, ಇದರಲ್ಲೇ ಕಲರ್ ಕಲರ್ ಸಹ ಇದೆ. ಹಾಗೆ ಇದು ಮಿಟ್ಟೆ ದಾಸವಾಳ ಅಂತ ಹೇಳ್ತಾರೆ. ಇದರ ಹೆಸರೇ ಮತ್ತು ಬೇರೆ ಹೆಸರು ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ನಾವಿದಕ್ಕೆ ಮಿಟ್ಟೆ ದಾಸವಾಳ ಅಂತಲೇ ಕರೆಯೋದು. ಅದು ಅರಳೋದಿಲ್ಲ, ಹಾಗೆ ಇದು ಬುಷ್ ಪೆಪ್ಪರು ಅಂತ ಕಾಳುಮೆಣಸಿನ ಗಿಡ. ಇದು ಬಳ್ಳಿ ಅಲ್ಲ, ಗಿಡದಲ್ಲೇ ಕಾಳುಮೆಣಸು ಬಿಡ್ತಿದೆ. ಹೋದ ಸರ್ತಿ ಒಂದು ಸ್ವಲ್ಪ ಬಿಟ್ಟಿತ್ತಿದು. ನಾನು ಒಂದೇ ಒಂದು ಗಿಡ ತಂದು ನೆಟ್ಟಿರೋದು. ಅದನ್ನು ಕಟ್ ಮಾಡಿ ಮಳೆಗಾಲದಲ್ಲಿ ಈ ರೀತಿ ಅಕ್ಕಿ ತರ್ತೀವಲ್ಲ ನಮ್ಮ ಚೀಲ ಸಣ್ಣ ಸಣ್ಣದು, ಒಂದು ಐದು ಕೆ ಜಿ ಹತ್ತು ಹತ್ತು ಕೆ ಜಿ ಅಂತ ಚೀಲದೊಳಗೆ ಮಣ್ಣನ್ನು ತುಂಬಿಸಿ ಆ ಥರ ಗಿಡಗಳನ್ನು ನೆಟ್ಟಿದ್ದೆ. ಐದು ಗಿಡಗಳನ್ನ ನೆಟ್ಟಿದ್ದೆ. ಅದರಲ್ಲಿ ಒಂದು ಗಿಡನೇನೋ ಸತ್ತೋಗಿದೆ. ಈ ರೀತಿ ಒಂದೇ ಒಂದು ಗಿಡ ತಂದು ನೆಟ್ಟಿರೋದು. ಇದರ ಕಟ್ಟಿಂಗನ್ನು ಹೇಗೆ ಮಾಡೋದು, ಹೇಗೆ ನೆಡೋದು ಅಂತ ನಾನು ಮಳೆಗಾಲದಲ್ಲಿ ತೋರಿಸ್ಕೊಡ್ತೀನಿ. ಅದರ ವೀಡಿಯೋನ ಸಹ ಹಾಕ್ತೀನಿ. ಈಗ ಅದನ್ನು ಕಟ್ ಮಾಡಿ ಹಾಕಿದರೆ ಅದು ಬೇಸಿಗೆಗೆ ಒಣಗೋಗುತ್ತೆ ಗಿಡ. ಹಾಗೆ ನಾನು ಇನ್ನೂ ಒಂದು ನಾಲ್ಕೈದು ಜಾತಿಯ ದಾಸವಾಳ ಗಿಡಗಳನ್ನು ಈ ಥರ ಗ್ರೋ ಬ್ಯಾಗಲ್ಲಿ ಮಣ್ಣು ತುಂಬಿಸಿ ಹಾಕಿದ್ದೆ. ಇದು ಗ್ರೋ ಬ್ಯಾಗ್ ಸಹ ನಾನೇ ಮಾಡಿರುವಂಥದ್ದು. ಅದು ಹಾಳಾಗಿದೆ ಈಗ. ಇನ್ನು ಪುನಃ ಹೊಸದಾಗಿ ಗ್ರೋ ಬ್ಯಾಗ್ಗಳನ್ನೆಲ್ಲ ರೆಡಿ ಮಾಡಿ ಬೇರೆ ಮಣ್ಣುಗಳನ್ನು ಹಾಕಿ ರೀಪಾಟ್ ಮಾಡಬೇಕು. ಹಾಗೆ ನಮ್ಮಲ್ಲಿ ನಮ್ಮ ಮನೆಯಲ್ಲಿ ಬಿಲ್ವಪತ್ರೆ ಸಹ ಗಿಡ ತುಂಬ ಚೆನ್ನಾಗಿ ಎಲೆಗಳೆಲ್ಲ ಬಿಟ್ಕೊಂಡಿದೆ. ಇದು ಸಹ ತುಂಬಾ ಆಮ್ಲಜನಕನ ನಮಗೆ ಕೊಡುತ್ತೆ. ಇದು ತುಂಬಾ ಇದರ ಜೊತೆಗೆ ಅಂದರೆ ಈ ಗಿಡದ ಹತ್ತಿರ ಒಂದು ಐದು ನಿಮಿಷಗಳ ಕಾಲ ಇದ್ದರೆ ನಮಗೆ ಇದರಿಂದ ಒಳ್ಳೆಯ ಒಳ್ಳೆಯ ಬೆನಿಫಿಟ್ ಇದೆ. ಹಾಗೆ ಇದು ಅರಿಶಿನ ಗಿಡ, ಇದು ಅರಿಶಿನ ಎಲೆ ಎಲ್ಲ ಬಿಟ್ಟಿದೆ ನೋಡಿ. ಹಾಗೆ ಸ್ವಲ್ಪ ಇದ್ರ ಜೊತೆಗೆ ತರಕಾರಿಗಳನ್ನು ಹಾಕ್ಕೊಂಡಿದ್ದೀನಿ. ಇದು ಬಸಳೆ ಗಿಡ, ಇದು ಒಂದು ಈಗ ಹಾಕಿರೋದಷ್ಟೇ ಒಂದು ತಿಂಗಳಾಯ್ತು ಅಷ್ಟೇ, ಒಂದು ನಾಲ್ಕೈದು ಎಲೆ ಬಿಟ್ಟಿದೆ. ಇದು ಸುವರ್ಣಗಡ್ಡೆಯ ಗಿಡ ಇದು. ಹಾಗೆ ಹರವೆ ಗಿಡನೂ ಸಹ ಒಂದೆರಡು ಹಾಕಿದ್ದೆ, ಒಂದು ತುಂಬ ಹಾಕಿದ್ದೆ, ಅದು ಎಲ್ಲ ಸತ್ತೋಯ್ತು. ಒಂದೆರಡೇ ಗಿಡ ಉಟ್ಕೊಂಡಿದೆ. ಇದು ಬೀಜಕ್ಕೆ ಅಂತ ಬಿಟ್ಟಿದ್ದೀನಿ, ಬೀಜ ಮಾಡಿ ಪುನಃ ಹಾಕಬೇಕು ಅಂತ. ಈ ರೀತಿ ನಮ್ಮ ಮನೆ ಎದುರುಗಡೆ ಸುತ್ತಮುತ್ತ, ನಾವು ಹಳ್ಳಿಯಲ್ಲಿರೋದ್ರಿಂದ ನಮಗೆ ನಮ್ಮ ಮನೆ ಎದುರುಗಡೆನೇ ತುಂಬ ಕಾಡಿರೋದ್ರಿಂದ ನಮಗೆ ಯಥೇಚ್ಛವಾಗಿ ಹಸಿರಂತೂ ಕಣ್ತುಂಬನೇ ಸಿಗುತ್ತೆ ದಿನ ನೋಡಲಿಕ್ಕೆ. ಈಗ ಕಾಂಕ್ರೀಟ್ ಯುಗದಲ್ಲಿ ಹಸಿರುಗಳು ಕಡಿಮೆ ಆಗ್ತಾಯಿದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ನಿಮ್ಮ ಮನೆಯ ಅಂಗಳದಲ್ಲಿ, ಅಂದರೆ ನಿಮ್ಮ ಮನೆಯ ಟೆರೆಸಲ್ಲಿ ಒಂದು ಎರಡು ಮೂರು ಗಿಡಗಳನ್ನಾದರೂ ನೀವು ನೆಟ್ಕೊಳ್ಳಿ. ನಂತರ ಅಂತೂ ನಮಗೆ ಉಸಿರಾಡಲಿಕ್ಕೆ ಗಾಳಿನೇ ಸಿಗೋದಿಲ್ಲ, ಆ ರೀತಿ ಪರಿಸ್ಥಿತಿ ಬಂದರೂ ಬರ್ಬೋದು. ಇದು ಒಂದೆಲ್ಗ ಹೈಬ್ರಿಡ್ದು, ಫಸ್ಟ್ ನಾನು ತೋರಿಸಿದ್ನಲ್ಲ ಅದು ನಾಟಿ. ನೋಡಿ, ಇದು ನನ್ನ ಅಂಗೈಯಷ್ಟು ಅಗಲ ಬೆಳ್ಕೊಂಡಿದೆ, ಒಂದು ಎಲೆನೇ ಅಷ್ಟೊಂದು ಚೆನ್ನಾಗಿ ಬೆಳೆದಿದೆ. ಇದು ಹೈಬ್ರಿಡ್ ಒಂದೆಲಗ ಇದು. ಹಾಗೆ ಮುತ್ತು ಮಲ್ಲಿಗೆ, ಅದ್ರ ಜೊತೆಗೆ ಗೊರಟೆ ಹೂವಿನ ಗಿಡ ಸಹ ಇದೆ. ನೀಲಿ ಗೊರಟೆ ಹೂವಿನ ಗಿಡನ ಹಾಕಿದ್ದೆ, ಹೂವು ಬಿಟ್ಟಿಲ್ಲ ಅದು. ನೋಡಿ, ಇದು ನೀಲಿ ಗೊರಟೆ ಹೂವಿನ ಗಿಡ ಇದು. ಇದೆಲ್ಲ ತುಂಬ ಹಳೆಯ ಗಿಡಗಳು. ಈಗ ಹೆಚ್ಚಿನವ್ರ ಮನೆಯಲ್ಲಿ ಈ ಥರ ಗಿಡಗಳು ಕಾಣ್ಲಿಕ್ಕೆ ಸಿಗೋದು ಕಡಿಮೆ. ಹಾಗೆ ಇದು ಮದ್ರಂಗಿ ಗಿಡ, ಮೆಹಂದಿ ಗಿಡ, ಮದ್ರಂಗಿ ಸೊಪ್ಪಿನ ಗಿಡನೂ ಸಹ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಮುಂದಿನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾವ ಥರ ಗಿಡನ ಪಾಟ್ ಮಾಡೋದು, ಗೊಬ್ಬರ ಹಾಕೋದು ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ.
ನೋಡಿದ್ರಲ್ಲ, ಮಲ್ಲಿಗೆ, ದಾಸವಾಳ ಗಿಡಗಳು, ಹಾಗೆ ಒಂದೆಲಗ, ತುಳಸಿ. ಹೀಗೆ ಮನೆ ಮುಂದೆ ಹಚ್ಚ ಹಸಿರನ್ನು ನೋಡಲಿಕ್ಕೆ ತುಂಬಾ ಖುಷಿಯಾಗುತ್ತೆ. ನೀವು ಈ ರೀತಿ ಎಲ್ಲ ನಿಮ್ಮ ಮನೆ ಮುಂದ್ಗಡೆ ಎಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ತರಕಾರಿಗಳನ್ನು, ಹೂವಿನ ಗಿಡಗಳನ್ನು ನೆಟ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.